ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Mrs Arnav Suryavanshi episode 7. ಅಮ್ಮ ಎಂದು ಕಿವಿ ಮುಚ್ಚಿಕೊಂಡಿದ್ದಳು ಹೃದಯ. ಮಾಮ, ಹಿಡಂಬಿ ಅತ್ತಲೇ ಹೋಗಿರುವುದು ಆತಂಕದಲ್ಲೇ ಹೇಳಿದ ಲಹರಿ ನಾಲಿಗೆ ಕಚ್ಚಿದ್ದರೆ ಸಾಮ್ರಾಟ್ ಕೈಗಳು ಹೆದರಿದ್ದ ಮಡದಿಯನ್ನ ಬಳಸಿದ್ದವು. ಲಹರಿ, ನಿಮ್ಮತ್ತೆನ ಕರ್ಕೊಂಡು ಹೋಗಿಲ್ಲಿಂದ, ನಾನು ಬರ್ತೀನಿ ಒಂದು ನಿಮಿಷ ಎಂದವ ಅಲ್ಲಿಂದ ಗುಂಡಿನ ಸದ್ದಿನ ಕಡೆ ಓಡಿದ್ದ. ಈ ವಯಸ್ಸಲ್ಲೂ ನಮ್ಮ ಮಾವನ ಎನರ್ಜಿಗೇನೂ ಕಡಿಮೆ ಇಲ್ಲ ಅಲ್ವಾ ಅತ್ತೆ ಎಂದು ಅವರತ್ತ ನೋಡಿದ್ದರೆ ದುರುದುರು ನೋಡುತ್ತಿದ್ದಳು ಹೃದಯ. ಯಾಕತ್ತೆ ಹಂಗೆ ಒಳ್ಳೆ ಸೌತಿನ ನೋಡ್ದಂಗೆ ನೋಡ್ತೀರಾ ಮುಖ ಹುಳ್ಳಗೆ ಮಾಡಿಕೊಂಡಳು ಕೇಳಿದ್ದಳು. ನಂಗೇನು ನೀನೊಬ್ಳಾ ಇರೋದು, ನಾಲ್ಕೈದು ಜನ ಸೌತಿಯರಿರೋದು ಎಂದ ಹೃದಯಳ ಹೊಟ್ಟೆಯುರಿ ಅರ್ಥವಾಯಿತು. ನೀನು ಸುಮ್ಮನಿರೆ, ಅದ್ವಿ ಎತ್ತ ಹೋದ್ಲು ಅದೇಳು ಮೊದಲು, ನಂಗಿಲ್ಲಿ ಕೈಕಾಲೇ ಆಡ್ತಿಲ್ಲ ಎಂದ ಹೃದಯ ಮಾತಿಗೆ ತಕ್ಷಣ ನೆನಪಾದಳು ಅದ್ವಿ. ಹೇಯ್, ಅನ್ಯಾಯವಾಗಿ ಒಬ್ರಿಗೆ ಗುಂಡು ಹಾರಿಸಿದ್ಯಲ್ಲೋ ಪಾಪಿ, ಪಾಪ ಅವರು, ನಿಂಗೇನು ಜೀವದ ಬೆಲೆಯೇ ಗೊತ್ತಿಲ್ವಾ? ನ್ಯಾಯ ಕೊಡಿಸುವವನಾಗಿ ಈ ರೀತಿ ಅನ್ಯಾಯ ಮಾಡ್ತಿದ್ಯಲ್ಲ, ನಿಂಗೇನು ಅನ್ಸೋಲ್ವಾ? ಆರ್ನವ್ ಫೈರ್ ಮಾಡಿದ್ದು ನೋಡಿ ಗಲಾಟೆ ಮಾಡುತ್ತಿದ್ದಳು ಅದಮ್ಯ. ತನಗೆ ಆಕೆಯ ಮಾತೇ ಕೇಳಿಸಿಲ್ಲವೆಂಬಂತೆ ಹೋಗ್ತಿದ್ದ ಆರ್ನವ್ ಅವಳಿಗೆ ಮತ್ತಷ್ಟು ಉರಿಸಿದ್ದ. ಹೇಯ್ ರೌಡಿ, ನಿನ್ ಜೊತೆಗೆ ಮಾತಾಡ್ತಾ ಇರೋದು ಕೇಳಿಸ್ತಿಲ್ವಾ? ನಾನು ಹೋಗಿ ನಿನ್ನ ಮೇಲೆ ದೂರು ದಾಖಲಿಸಿ ಬರ್ತೀನಿ ಕೂಗಾಡಿದಳು ಅವನಿಂದೆ ಹಿಂದೆ ಹಿಂದೆಯೇ ಹೆಜ್ಜೆ ಹಾಕುತ್ತಲೇ. ಸಾಮ್ರಾಟ್ ಇತ್ತ ಬರುವುದು ಕಂಡ ಆರ್ನವ್ ಸಡನ್ ಆಗಿ ಹಿಂದೆ ತಿರುಗಿ ವಟವಟ ಎನ್ನುತ್ತಿದ್ದ ಅವಳ ಬಾಯಿ ಮುಚ್ಚಿ ಲಿಫ್ಟ್ ಒಳ ಹೋಗಿ ಬಟನ್ ಒತ್ತಿ ಕೆಳ ಹೋಗಿಬಿಟ್ಟ. ಕೊಸರಾಡುತ್ತಿದ್ದವಳನ್ನ ಆಗ ಬಿಟ್ಟಿದ್ದ. ಜನರೆಲ್ಲ ಗುಂಡಿನ ಸದ್ದಿಗೆ ಭಯಭೀತರಾಗಿ ಅತ್ತಿಂದಿತ್ತ ಓಡುತ್ತಿದ್ರು. ತನ್ನ ತಂಗಿಯರಿಗೆ ಕರೆ ಮಾಡಿದವ, ಕೆಳಗೆ ಬನ್ನಿ, ಇಬ್ರು ಕಾಯ್ತಾ ಇದ್ದೀನಿ, ಮುಖ್ಯವಾದ ಕೆಲಸವಿದೆ. ಮಾತಿನಲ್ಲಿದ್ದ ಗಂಭೀರತೆಯೇ ಅರ್ಥವಾಗಿತ್ತು ಅನಲಾಳಿಗೆ. ಸರಿ, ನೀನು ಹುಷಾರು ಎಂದಾಕೆ ಕರೆ ತುಂಡರಿಸಿ ನಕ್ಷತ್ರಳೊಂದಿಗೆ ಹೊರಟಳು. ಕ್ಷಮಿಸಿ ಮಿಸ್ ಅದಮ್ಯ, ನಿಮ್ಮನ್ನ ನಿಮ್ಮ ಒಪ್ಪಿಗೆ ಇಲ್ಲದೆ ಮುಟ್ಟಿದ್ದೀನಿ, ವೆರಿ ವೆರಿ ಸಾರಿ ಎಂದವ ಲಿಫ್ಟ್ನಿಂದ ಆಚೆ ಬಂದ ತಕ್ಷಣವೇ ಮಾಯವಾಗಿದ್ದ. ಆತನ ಅದೃಷ್ಟವೇ ಸರಿ, ಸದಾ ಗಿಜಿಗಿಜಿ ಎನ್ನುವ ಲಿಫ್ಟ್ ಆರಾಮಾಗಿ ಯಾರೂ ಇಲ್ಲದೆ ಇದ್ದದ್ದು. ಇತ್ತ ಯಾರೂ ಇಲ್ಲ, ಮತ್ತೆ ಶಬ್ದ ಹೇಗೆ ಬಂತು ಯೋಚಿಸುತ್ತಿದ್ದವನ ಬಳಿ ಅಲ್ಲಿನ ವ್ಯವಸ್ಥಾಪಕರು ಬಂದು, ಸಾರ್, ಇಲ್ಲಿ ಅಂತಹ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ, ಗುಂಡಿನ ಶಬ್ದ ಬಂದಿರೋದು ಮಕ್ಕಳ ಪ್ಲೇ ಹೋಮ್ನಿಂದ, ನೀವು ಸುಮ್ಮನೆ ಭಯಪಡಬೇಡಿ. ಸಾಮ್ರಾಟ್ ಆತನಿಗೆ ಪರಿಚಯವಿದ್ದುದರಿಂದ ಖುದ್ದಾಗಿ ಬಂದು ಹೇಳಿದ್ದ. ಅಲ್ಲಿ ಹೋಗುತ್ತಿರುವಾಗ, ನಂಗೇನು ಇವುಗಳ ಪರಿಚಯವಿಲ್ಲ ಅಂದ್ಕೊಂಡ್ರ ಮಿಸ್ಟರ್ ಸುಹಾಸ್? ಇರಲಿ, ಯಾವುದೋ ಕಾರಣಕ್ಕೆ ನೀವು ವಿಷಯ ಮರೆಮಾಚ್ತಿರುವಿರಿ ಎನ್ನುವ ಸಂಪೂರ್ಣ ನಂಬಿಕೆ ನನಗಿದೆ ಎಂದವ ಅಲ್ಲಿಂದ ಹೆಂಡತಿ ಬಳಿ ಹೆಜ್ಜೆ ಹಾಕಿದ್ದ. ಮಿಸ್ಟರ್ ಸಾಮ್ರಾಟ್, ಏನಾಯಿತು? ಅದ್ವಿ ಸಿಕ್ಕಿದ್ಲಾ? ಆತಂಕದ ಪ್ರಶ್ನೆ ಹೃದಯರದ್ದು. ಇಲ್ಲ ಹಾರ್ಟ್, ಅಲ್ಲೇನೂ ತೊಂದರೆ ಇಲ್ಲ, ಏನೋ ಮಕ್ಕಳ ಆಟಿಕೆಗಳ ಸದ್ದು ಅಷ್ಟೇ, ನೀನೇನು ಹೆಚ್ಚು ಯೋಚಿಸಬೇಡ, ಕರೆ ಮಾಡ್ತೀನಿ, ಎಲ್ಲಿದ್ರೂ ಬರ್ತಾಳೆ, ನಡೀರಿ ಒಳ ಹೋಗೋಣ ಎಂದವ ಮಗಳಿಗೆ ಕರೆ ಮಾಡುತ್ತಲೇ ಅತ್ತಿತ್ತ ನೋಡಿದ್ದ. ಪಪ್ಪ ಬಂದೆ ಕರೆ ಸ್ವೀಕರಿಸಿದ ತಕ್ಷಣ ಹೇಳಿದವಳು ಕ್ಷಣದಲ್ಲೇ ಅವರ ಮುಂದಿದ್ದಳು.
ನೀನು ಹುಷಾರಾಗಿದ್ದೀಯಾ ಅಲ್ವಾ ಪುಟ್ಟ? ಬಂದವಳೇ ಅವರಪ್ಪನನ್ನ ಅಪ್ಪಿದ್ದು ಕಂಡು ಕೇಳಿದ್ದ ಸಾಮ್ರಾಟ್. ಪಪ್ಪಾ, ನಾನು ಹುಷಾರಾಗೇ ಇದ್ದೀನಿ. ಅಲ್ಲಿ ಶೂಟ್ ಯಾರು ಮಾಡಿದ್ದು ಅಂತ ನಂಗೆ ಗೊತ್ತಾಯ್ತು ಪಪ್ಪಾ. ಅವನು ಆರ್ನವ್ ಎನ್ನುತ್ತಿದ್ದವಳ ಹಿಂದೆಯೇ ಬಂದ ಹೃದಯ, ತಂದೆ ಮಗಳು ಮಾತಿಗೆ ನಿಂತ್ರೆ ಇಲ್ಲೇ ಇದ್ದುಬಿಡ್ತೀರಾ ಅಲ್ವಾ, ಬನ್ನಿ ಎಂದು ಅವಸರಿಸಿದರು. ಪಪ್ಪಾ, ನಾನು ನಿಮ್ಗೆ ಆ ನಂತ್ರ ಹೇಳ್ತೀನಿ ಎಂದಾಕೆ ಅಮ್ಮನಿಂದೆ ಹೆಜ್ಜೆ ಹಾಕುತ್ತಲೇ ಅಪ್ಪನೊಡನೆ ಗುಸುಗುಸು ಮಾತನಾಡತೊಡಗಿದ್ಲು. ಮೂವಿಯನ್ನ ನೋಡಲೂ ಬಿಡದೆ ಸಾಮ್ರಾಟ್ ಜೊತೆಗೆ ಏನೋ ಮಾತನಾಡುವ ಮಗಳ ಮೇಲೆ ರೇಗಿದ್ರು ಹೃದಯ. ಅದ್ವಿ, ಸುಮ್ನೆ ಮೂವಿ ನೋಡು, ಅದೇನದು ಮಾತು, ಲಹರಿನ ನಿಮ್ಮಪ್ಪನ ಪಕ್ಕದಲ್ಲಿ ಕೂರಿಸ್ಬೇಕಾಗಿತ್ತು ಎಂದಾಕೆ ಮಿಸ್ಟರ್ ಸಾಮ್ರಾಟ್, ನಿಮ್ಗೇನು ನಾನು ಸ್ಪೆಷಲ್ ಆಗಿ ಹೇಳ್ಬೇಕಿಲ್ಲ, ಅದೇನ್ ಮಾಡ್ತಿದ್ದೀರಾ ನೀವಿಬ್ರು, ಏನಂತ ತಲೆ ಹೋಗೋ ಮಾತು, ಸುಮ್ನೆ ಮೂವಿ ನೋಡಿ ಎಂದ ಹೃದಯರ ಮಾತಿಗೆ ತಂದೆ ಮಗಳು ತೆಪ್ಪಗಾಗ್ಲೇಬೇಕಾಯ್ತು. ಹೋ ಚಿಕ್ಕ ಸಕ್ಸಸ್ ಎಂದು ಪಾರ್ಕಿಂಗ್ನಲ್ಲಿ ಕಿರುಚುತ್ತಿದ್ದ ಆರ್ನವ್. Thank you Arnav, ಸದ್ಯ ನಿನ್ನಿಂದ ದೊಡ್ಡ ಪ್ರಮಾದ ನಡೆಯುವುದು ತಪ್ಪಿತಲ್ಲ, ಅದೇ ನೆಮ್ಮದಿ ಕರೆಯಲ್ಲೇ ಅವರು ನಿಟ್ಟುಸಿರು ಬಿಡುವುದು ಅರಿವಾಯಿತು. ಚಿಕ್ಕ ಬಾಯ್, ಇವರಿಬ್ರು ನಂಗಾಗಿ ಬೈಕೊಂಡು ಕಾಯ್ತಾ ಇರ್ತಾರೆ ಎಂದವ ಕರೆ ತುಂಡರಿಸಿ ಹೊರಟುಬಿಟ್ಟ. ಅಣ್ಣ, ನಿನ್ ಜೊತೆಗೆ ಮಾತ್ರ ಶಾಪಿಂಗ್ ಬರೋಲ್ಲ, ಅಟ್ಲೀಸ್ಟ್ ಒಂದು ಸೆಲ್ಫಿಗೂ ನೀನು ಸಹಕಾರ ನೀಡಿಲ್ಲ, I hate you ಎಂದು ಮುಖ ಗಡಿಗೆ ಗಾತ್ರ ಮಾಡಿಕೊಂಡು ಕುಳಿತ ತಂಗಿಯನ್ನ ರಮಿಸಲೇಬೇಕಾಯ್ತು ಆರ್ನವ್. ಅಮ್ಮು, ನೀನ್ ಗಾಡಿ ಓಡಿಸು ಎಂದವ ಬಂದು ಹಿಂದೆ ಕುಳಿತು ಅವಳ ವಿಧ ವಿಧವಾದ ಸೆಲ್ಫಿ ಫೋಸಿಗೆ ಕಷ್ಟದಲ್ಲೇ ನಕ್ಕಿದ್ದ ಆರ್ನವ್. ಫೋಟೋಗೂ ಅವನಿಗೂ ಆಗಿ ಬರುವುದಿಲ್ಲ. ನಿಮ್ಗೆ ವಿಷ್ಯ ಗೊತ್ತಾ ಇವನೇನ್ ಮಾಡಿದ್ದಾನೆ ಅಂತ? ಆರ್ನವ್ ಜೊತೆಗೆ ಸೇರ್ಕೊಂಡು ಇಲ್ಲದ ತರ್ಲೆ ಕೆಲಸ ಮಾಡ್ತಿದ್ದಾರೆ. ನೆಟ್ಟಗೆ ಓದುವುದು ಬಿಟ್ಟು ಏನ್ಮಾಡ್ತಿದ್ದೀಯಾ ಅನ್ನೋ ಅರಿವಿದ್ಯಾ? ಹುಲ್ಲು ತಿನ್ನೋಕ್ ಹೋಗ್ಬೇಕಾಗುತ್ತೆ ಅದ್ವೈತ್, ಎಚ್ಚರಿಕೆಯಿಂದಿರು ಇಶಿಕಾ ಮಗನನ್ನ ಒಂದೇ ಸಮ ಬೈಯುತ್ತಿದ್ರು ಕನಕನಿಗೂ ಹೇಳುತ್ತಾ. ಅದು ಕಡಲು ಹೇಳಿರುವುದರಿಂದ ಅನ್ನೋ ಅರಿವು ಮನೆಯಲ್ಲಿನ ಎಲ್ರಿಗೂ ಇದೆ. ಆರ್ನವ್, ಆರ್ನವ್, ಆರ್ನವ್. ಯಾಕೆ ಎಲ್ರೂ ಅವನನ್ನೇ ಬೆಟ್ಟು ಮಾಡಿ ತೋರಿಸ್ತೀರಾ? ಅವನು ಯಾವುದ್ರಲ್ಲಿ ಕಡಿಮೆ ಇದ್ದಾನೆ? ಸಿಟ್ಟಾದ ಅದ್ವೈತ್. ಎಲ್ಲದರಲ್ಲೂ ನಿಂಗಿಂತ ಹೆಚ್ಚು ಅಂತಲೇ ಬೈತಾ ಇರೋದು. 24 ಗಂಟೆ ಅವನ ಹಿಂದೆ ಸುತ್ತೋ ನಿಂಗೆ ಯಾಕೆ ಅವನಷ್ಟು ಬುದ್ಧಿ ಇಲ್ಲ ಅಂತ ಕೈ ಕಟ್ಟಿ ಪ್ರಶ್ನೆ ಎಸೆಯುತ್ತಿದ್ದ ಅಮ್ಮನನ್ನೇ ನುಂಗುವಂತೆ ನೋಡುತ್ತಿದ್ದ ಅದ್ವೈತ್. ಆಹಾ, ಅದೇನು ಅಂತ ಹುಟ್ಟಿಯೋ ನನ್ನ ತಾಯಿ. ಅಲ್ಲ, ಹಗಲೆನ್ನದೇ ರಾತ್ರಿ ಎನ್ನದೇ ಆ ಇಬ್ರು ಹುಡುಗರು ಜೊತೆಗೆ ಬೀದಿ ಬೀದಿ ಅಲಿತಾ ಬಿದ್ದಿರ್ತೀಯ, ನಿಂಗೇನು ಅನ್ಸೋಲ್ವಾ? ಆರಿತ್ರಾಳ ಮಾವ ಮನಬಂದಂತೆ ಉಗಿಯುತ್ತಿದ್ರು. ಮಾವ, ಬಾಯಿಗೆ ಬಂದಂತೆ ಮಾತಾಡಬೇಡಿ. ಆರ್ನವ್ ಅದ್ವೈತ್ ನನ್ನ ಗೆಳೆಯರು. ಅವ್ರ ಜೊತೆಗೆ ನಾನು ನನ್ನಮ್ಮನ ಜೊತೆಗಿದ್ದಾಗ ಎಂತಹ ಭಾವನೆಯಲ್ಲಿರ್ತೀನೋ ಅಂಥದ್ದೇ ಭಾವನೆಯಲ್ಲಿರ್ತೀನಿ. ಅದಕ್ಕೆ ನೀವು ಇಲ್ಲದ ಅರ್ಥ ಊಹಿಸ್ಕೊಳ್ಬೇಡಿ. ಇದೇನು ಮೊದಲಲ್ಲ ನಾನು ಅವ್ರ ಜೊತೆಗೆ ಸುತ್ತಾಡ್ತಾ ಇರೋದು ಹೇಳಿದವಳೇ ದಡದಡ ಮೆಟ್ಟಿಲು ಹತ್ತಿ ರೂಮು ಸೇರಿಬಿಟ್ಲು. ಯಾವುದೋ ಕೆಲಸದ ಮೇಲೆ ಹೋಗುತ್ತಿದ್ದ ಕಡಲು ಮಗ ನಕ್ಷತ್ರ ಮತ್ತೆ ಅನಲಾ ಜೊತೆಗೆ ಇರುವುದನ್ನು ನೋಡಿದವರು ಒಂದು ಹೆಜ್ಜೆಯೂ ಮುಂದೆ ಹೋಗದಂತೆ ಡ್ರೈವರ್ಗೆ ತಿಳಿಸಿ ಕಾರು ಪಕ್ಕಕ್ಕೆ ನಿಲ್ಲಿಸಿ ಅವರ ಬಳಿ ನಡೆದಳು. ಇದೇನು ಮಾಡ್ತಿದ್ದೀರಾ ನಕ್ಷತ್ರ? ಓದ್ಕೊಳ್ಳೋದು ಬಿಟ್ಟು ಹೀಗೆ ಬೀದಿ ಬೀದಿಯಲ್ಲಿ ಕುಳಿತಿದ್ರೆ ಹೇಗೆ ಓದೋದು ನೀನು? ನಿನ್ನಪ್ಪ ನಿನ್ನಮ್ಮ ನಿನ್ನ ಮೇಲೆ ಎಷ್ಟು ಕನಸು ಕಟ್ಕೊಂಡಿದ್ದಾರೆ ಗೊತ್ತಾ? ಈ ರೀತಿ ಕೆಲಸಕ್ಕೆ ಬಾರದವ್ರ ಜೊತೆಗೆ ಸಮಯ ವ್ಯರ್ಥ ಮಾಡಬೇಡ ಹೇಳಿ ಹಿಂದೆ ತಿರುಗದೆ ಹೋಗುವವರನ್ನ ಕೂಗಿದ್ದ. ಅಮ್ಮ.
ಮುಂದುವರೆಯುವುದು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಕಮೆಂಟ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. Thank you.